Prabhas ಮದುವೆ ಬಗ್ಗೆ ಆಗಾಗ ಒಂದಷ್ಟು ಸುದ್ದಿಗಳು ಬರ್ತಾನೆ ಇರುತ್ತೆ. ಹಲವು ನಟಿಯರ ಹೆಸರು Prabhas ಜೊತೆಗೆ ಹಲವು ಬಾರಿ ತಳುಕು ಹಾಕಿಕೊಳ್ಳುತ್ತೆ. ಆದರೆ ಯಾವೊಂದು ಕೂಡ ಇದುವರೆಗೂ ಸತ್ಯವಾಗಿಲ್ಲ. ಅದರಲ್ಲಿಯೂ ನಟಿ ಅನುಷ್ಕಾ ಶೆಟ್ಟಿ ಜೊತೆಗಂತೂ Prabhas ಮದುವೆ ಆಗೇ ಬಿಟ್ಟಿದ್ದಾರೆ ಎಂಬ ಸುದ್ದಿಗಳು ಸಹ ಹಲವು ಬಾರಿ ಹರಿದಾಡಿವೆ. ಆದರೆ ಅದೆಲ್ಲ ಕೇವಲ ಊಹಾಪೋಹಗಳಷ್ಟೇ. ಆದರೆ ಇದೀಗ ಸ್ವತಃ Prabhas ತಮ್ಮ ಇನ್ಸ್ಟಾಗ್ರಾಮ್ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದು, Prabhas ಮದುವೆ ಆಗ್ತಾರಾ ಎಂಬ ಅನುಮಾನ ಒಂದಷ್ಟು ಪುಷ್ಟಿ ಕೊಡ್ತಾ ಇದೆ. ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಂಚಿಕೊಂಡಿರುವ ನಟ Prabhas ಹೀಗಂತ ಬರೆದುಕೊಂಡಿದ್ದಾರೆ: ಡಾರ್ಲಿಂಗ್ಸ್, ಕೊನೆಗೂ ಒಬ್ಬ ವಿಶೇಷ ವ್ಯಕ್ತಿ ನಮ್ಮ ಜೀವನಕ್ಕೆ ಬರಲಿದ್ದಾರೆ, ಸ್ವಲ್ಪ ಕಾಯಿರಿ ಅಂತ ಬರೆದುಕೊಂಡಿದ್ದಾರೆ. Prabhas ವಿಶೇಷ ವ್ಯಕ್ತಿ ಎಂದು ಬರೆದಿರುವ ಬಗ್ಗೆ ಹಲವರು ಅನುಮಾನ ವ್ಯಕ್ತಪಡಿಸಿದ್ದು, Prabhas ಮದುವೆ ಆಗಲಿದ್ದಾರೆ, ಹಾಗಾಗಿಯೇ ಈ ಸಂದೇಶ ಹಂಚಿಕೊಂಡಿದ್ದಾರೆಂದು ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆನ ಮಾಡ್ತಿದ್ದಾರೆ. Prabhas ಗೆ ಈಗ 44 ವರ್ಷ ವಯಸ್ಸು. ಇನ್ನೂ ಮದುವೆಯಾಗದೆ ಬ್ಯಾಚುಲರ್ ಜೀವನ ನಡೆಸ್ತಾ ಇದ್ದಾರೆ. ಈ ಹಿಂದೆ ನಟಿ ಅನುಷ್ಕಾ ಶೆಟ್ಟಿಯನ್ನ Prabhas ಮದುವೆ ಆಗಲಿದ್ದಾರೆ ಎಂಬ ಸುದ್ದಿ ತುಸು ತುಂಬಾ ಜೋರಾಗಿಯೇ ಹರಿದಾಡಿತ್ತು. ಆದರೆ ಅನುಷ್ಕಾ Prabhas ತಮ್ಮ ಆತ್ಮೀಯ ಗೆಳೆಯ ಎಂದು ಹೇಳುವ ಮೂಲಕ ಎಲ್ಲ ರೀತಿಯ ಊಹಾಪೋಹಗಳಿಗೆ ತೆರೆ ಎಳೆದಿದ್ರು. ಇನ್ನು Prabhas ಅಂತೂ ಮದುವೆ ಬಗ್ಗೆ ಮಾತನಾಡುತ್ತಲೇ ಇರಲಿಲ್ಲ. ಆಗುವ ಸಮಯಕ್ಕೆ ಆಗತ್ತೆ ಎಂದಷ್ಟೇ ಉತ್ತರ ಕೊಡ್ತಾ ಇದ್ರು. ಇಬ್ಬರು ಸಹ ಈವರೆಗೆ ಮದುವೆಯಾಗಿಲ್ಲ. ಈಗ Prabhas ಹಾಕಿರುವ ಪೋಸ್ಟ್ ನೋಡಿದ್ರೆ Prabhas ಈಗಲಾದರೂ ಸಿಹಿ ಸುದ್ದಿ ಕೊಡುವ ನಿರೀಕ್ಷೆಯನ್ನ ಹುಟ್ಟಿಸಿದ್ದಾರೆ. ಇನ್ನು Prabhas Kalki ಸಿನಿಮಾದ ಶೂಟಿಂಗ್ ಮುಗಿಸಿದ್ದು, ಸಿನಿಮಾದ ಪ್ರಚಾರ ಕಾರ್ಯಗಳು ಈಗಾಗಲೇ ಆರಂಭಗೊಂಡಿದೆ. ಈಗ Prabhas ಹಂಚಿಕೊಂಡಿರುವ ಇನ್ಸ್ಟಾಗ್ರಾಮ್ ಪೋಸ್ಟ್ ಸಹ ಇದೇ ವಿಷಯದ ಕುರಿತಾಗಿರಬಹುದು ಎಂಬ ಅನುಮಾನ ಕೂಡ ಒಂದ್ ಕಡೆ ಮೂಡ್ತಾ ಇದೆ. Kalki ಸಿನಿಮಾನಲ್ಲಿನ Prabhas ಜೊತೆಗೆ ದೀಪಿಕಾ ಪಡುಕೋಣೆ, ಅಮಿತಾಬ್ ಬಚ್ಚನ್, ಕಮಲ್ ಹಾಸನ್ ಅಂತಹ ದಿಗ್ಗಜ ನಟರು ನಟಿಸಿದ್ದಾರೆ. ಸಿನಿಮಾದ ಪೋಸ್ಟ್ ಪ್ರೊಡಕ್ಷನ್ ಕಾರ್ಯ ಜಾರಿಯಲ್ಲಿದ್ದು, ಸಿನಿಮಾ ಜೂನ್ 27ಕ್ಕೆ ಬಿಡುಗಡೆ ಆಗಲಿದೆ.